ಬೇಬಿ, ನಿನ್ನ ಕಿಸ್ ಭಾಳ ಸ್ವೀಟ್ ಐತೆ.
ಹ್ಞೂ Thank you.
ನನಗೆ ಇವತ್ತು ಅಮೃತ ಅಮೃತ ಕೊಡ್ದಂಗೆ ಆಯ್ತು.
Thank you. ಮತ್ತೇನು ಸಮಾಚಾರ?
ಏನಿಲ್ಲ, ಮನೆಗೆ ಹೋಗೋಣ ಈ ಸದ್ಯ.
ಮನೆಗೆ ಹೋಗಲ್ವಾ? ಹ್ಞೂ ಹ್ಞೂ
ಇವತ್ತು ಇಲ್ಲೇ ಇದ್ದು ಬಿಡೋಣ ಬೇಬಿ.
ಏಕೆ?
ಅವ್ನಿಗೆ ಎರಡು ನೂರು ರೂಪಾಯಿ ಕೊಟ್ಟೇವಲ್ಲ.
ಓ, ನೈಟಲ್ಲ ಯಾವನಾರ ಪೊಲೀಸ್ನವ್ರು ಬಂದರೆ ಹೊಡೆದಾಕ್ಬಿಡ್ತಾನಷ್ಟೇ.
ಹ್ಞೂ
ಆಮೇಲೆ ನಮ್ಮ ಅಪ್ಪನ ಗೊತ್ತಿದ್ರೆ ನಮ್ಮಪ್ಪ ನಂಗೆ ಚಪ್ಪಲೆಲ್ಲ ಹಾರಾಕ್ಬಿಡ್ತಾರೆ ಆಮೇಲೆ.
ಹೌದಾ?
ಹ್ಞೂ
ನಾ ಹೇಳಿದೆ
ಹಾರ ನಾನೇ ಹಾಕ್ತೀನಿ, ನೀವು ಹಾಕ್ಬೇಡ್ರಿ. ಇಲ್ಲೆಲ್ಲ ಐತಿ ಹಾರ, ನೀವು ಹಾಕ್ಬೇಡ್ರಿ, ನಾ ಹಾಕಿಸ್ತೀನಿ. ನೀವೇನು ಚಿಂತೆ ಮಾಡ್ಬೇಡ್ರಿ. ಎಲ್ಲಿ ಹಾಕಿಸ್ಬೇಕಲ್ಲಿ ಹಾರ ಹಾಕಿಸ್ತೀನಿ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ಬೇಬಿ, ಸಂಗೀತ್ ಮಾಲ್ ಹೋಗೋಣ ಇಬ್ರು.
ಹೌದಾ, ಸರಿ ಆಯ್ತು, ಓಕೆ. ಎಲ್ಲಿ ಕರ್ಕೊಂಡು ಹೊಂಟಿ?
ಸಂಗೀತ್ ಮಾಲ್ ಬೇಬಿ, ನೀ ನಾ ಹಾಡ ಹಾಡ್ಕೋತ ಕುಂದ್ರಂತಿಲ್ಲಿ.
ಹೌದಾ, ಯಾವ ಹೇಳು?
ಹ್ಞೂ ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ.
ನಾನಲ್ಲೇ ಈ ಜೀವ ನಿನ್ನಲ್ಲೇ.
ಬಾಬಿ ಇಲ್ಲಿ ಕುಂದ್ರನತ್ತ.
ಹ್ಮ್
ಇದಕ್ಕೆ ಸಂಗೀತ್ ಮಾಲ್ ಅತ್ತಾರ. ಇಲ್ಲಿ ಯಾರೂ ಬರೋದಿಲ್ಲ ಇಲ್ಲಿ,
ಹೌದಾ, ಓಕೆ. ಓ, ಮತ್ತೆ ನಾನು ನೀನಿಬ್ರೇನಾ?
ನಾನು ನೀನು ಇಬ್ಬರೇ ಇಲ್ಲಿ.
ವಾವ್, ಸೂಪರ್,
ಹೆಂಗೈತೆ ನೋಡ.
ಚೆನ್ನಾಗೈತಲ್ವಾ?
ಹ್ಞೂ
ಯಪ್ಪ, ಈ ಬಿಸಿಲಲ್ಲಂತೂ ಕೂಲ್ ಅನ್ಸುತ್ತೆ ಇಲ್ಲಿಗೆ ಬಂದರೆ.
ಹೊರಗೆ ಎಷ್ಟು ಬಿಸಿಲಿತ್ತು ನೋಡಿ.
ಹೌದು, ಈ ಬಿಸಿಲಲ್ಲಂತೂ ನನ್ನ ಮುಖ ಎಲ್ಲ ಹೆಂಗಾಗೈತೆ, ವೈಟ್ ವೈಟ್ ಆಗೈತೆ, ಮೇಕಪ್ ಎಲ್ಲ ಹೋಯ್ತು.
ನಂದರೇನು ನಂದು ಮುಖ ಹೆಂಗೈತೆ ನೋಡಿ, ಎಷ್ಟು ಕರ್ಗಾಗಿನ ಬಿಸ್ಲಾಗ ತಿರ್ಗಾಡಿ.
ನೀ ಅಂದ್ರೆ ಬ್ಲ್ಯಾಕ್ ಇದೆ ಹಂಗ ಗೊತ್ತಾಗಲ್ಲ, ಬಟ್ ನಾನಂದ್ರೆ ಒಂಚೂರು ಹಂಗಿದ್ದೀನಲ್ವಾ ಸುಮಾರಾಗಿ.
ಇಲ್ಲ, ನೀ ಬೆಳಗಿದ್ರೆ ನಿನ್ಗೆ ಗೊತ್ತೈತೆ, ಬೆಳಗಿದ್ದೆಲ್ಲ ನಾನು ನಿನಗೆ ಲವ್ ಮಾಡತ್ತೀನಿ.
ಅದೇ ಮುಖ ಎಲ್ಲ ಒಂಥರ ವೈಟ್ ವೈಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಬೇಬಿ, ನೀ ನನಗೆ ಏನು ನೋಡಿ ಇಷ್ಟಪಟ್ಟು?
ಅದೆಲ್ಲ ಈ ಟೈಮಲ್ಲಿ ಹೇಳೋ ಟೈಮಾ?
ಇಲ್ಲ, ಏನು ನೋಡಿ ಇಷ್ಟಪಟ್ಟು?
ಏನಂದರೆ ಸ್ವಲ್ಪ ಬ್ಲ್ಯಾಕ್ ಇದೆಯಾ, ಬಟ್ ಅದು ನಿನ್ನ ಮನಸ್ಸು ತುಂಬ ಚೆನ್ನಾಗಿದೆ.
ಹ್ಞೂ ನನ್ನ ಮನಸ್ಸು ಕಾಣಿಸ್ತೈತೆ
ಹ್ಞೂ, ಅಂದರೆ ಬಿಹೇವಿಯರ್ ಚೆನ್ನಾಗಿದೆ. ಮೀನ್ಸ್ ಎಲ್ಲ ಹುಡುಗರ ಥರನೂ ಫ್ಲರ್ಟ್ ಮಾಡಲ್ಲ. ಅಂದರೆ ಯಾರನ್ನು ಯಾವ ಥರ ಹೆಂಗೆ ಮಾತಾಡ್ಸ್ಬೇಕು ಹಂಗೆ ಮಾತಾಡ್ತೀಯಾ. ನೀನು ನನ್ನನ್ನು ತುಂಬ ಕೇರ್ ಮಾಡ್ತೀಯಾ. ಸದ್ಯಕ್ಕೆ ಕೇರ್ ಮಾಡ್ತಾ ಇದೆಯಾ, ಮುಂದಕ್ಕೆ ಏನು ಮಾಡ್ತೀಯಾ ನನಗೆ ಗೊತ್ತಿಲ್ಲ, ಬಟ್ ನನ್ಗೆ ಅದೊಂದು ಇಷ್ಟ ಆಯಿತು, ಸೊ ಅದಕ್ಕೆ ಒಪ್ಕೊಂಡಿದ್ದೀನಿ.
ಬೇಬಿ? ನೀನು ನನಗೆ ಎಷ್ಟು ಇಷ್ಟಪಡ್ತಿ?
ಎಷ್ಟಂದರೆ ಇಷ್ಟು
ಇಷ್ಟೇ?
ಇಷ್ಟಂದರೆ ನಮ್ಮ ಹಾರ್ಟ್ ಇಷ್ಟೇ ಇರೋದಲ್ಲ, ಸೊ ಅದಕ್ಕೆ ಇಷ್ಟಷ್ಟೇ ಇಷ್ಟಪಡ್ತೀನಿ.
ಓಹೋ, ಹಂಗಂಗೆ.
ಅಂದರೆ ಹಾರ್ಟ್ ತುಂಬ ನೀನೇ ಇದೆಯಾ ಅಂತ.
ಹ್ಞೂ
ಅಯ್ಯೋ, ಅರ್ಥನೇ ಆಗಲ್ಲಪ್ಪ ನಿನ್ಗಂತೂ.
I love you baby.
ಹೌದು, ಲವ್ you.
ಹ್ಞೂ
ಹೌದು, ನೀನು ಎಷ್ಟು ಇಷ್ಟಪಡ್ತೀಯಾ?
ನಾನು ನಿನಗೆ ಎಷ್ಟು ಇಷ್ಟಪಡ್ತೀನಪ್ಪ ಅಂತಂದರೆ ಭಾಳ ಇಷ್ಟಪಡ್ತೀನಿ, ಹೇಳೋಕ್ಕಾಗೋದಿಲ್ಲ ಅದು.
ಹ್ಞೂ ಎದಕ್ಕ?
ಯಾಕಂದ್ರೆ ಹೇಳೋಕ್ಕಾಗಲ್ಲ ಅದು.
ಹೌದಾ?
ಹ್ಞೂ ಅಷ್ಟು ಇಷ್ಟಪಡ್ತಾ ಇದ್ದೇನೆ.
ಹೌದು, ನಿಮ್ಮ ಮನೇಲಿ ವಿಷಯ ಗೊತ್ತಾದ್ರೆ ಏನು ಮಾಡ್ತೀಯಾ?
ಕೈ ಕೊಡ್ತೇನೆ
ಯಾರನ್ನ?
ನಿನ್ನ ಮತ್ತಾರನ್ನ.
ನನಗೆ ಕೈ ಕೊಡ್ತಿ?
ಯಾಕೆ?
ಯಾಕೆಂದ್ರೆ ಕೈ ಕೊಟ್ಟು ಆಮೇಲೆ ಕೈ ಹಿಡಿತೀನಿ.
ಓ ಹಂಗೆ ಕೈ ಕೊಡೋದು.
ಹ್ಞೂ ಹ್ಞೂ ಕೈ ಕೊಟ್ಟು ಕೈ ಹಿಡಿಯೋದು.
ನಾನು ನಾನೇನ್ ಅನ್ಕೊಂಡೆ ಅಂದ್ರೆ ಕೈ ಬಿಟ್ಬಿಡೋದು, ಅಂದ್ರೆ ಬ್ರೇಕಪ್ ಅಂತ ಹೇಳ್ತಾರೆ. ನಮ್ಮ ಫ್ಯಾಮಿಲಿ ಒಪ್ತಾ ಇಲ್ಲ, ಸೊ ಅದಕ್ಕೆ ನೀನ್ ಬೇರೆ ಹುಡುಗನ ಲವ್ ಮಾಡಂತ ಎಲ್ಲ ಹೇಳ್ತಾರಲ್ಲ, ಹಂಗೆ ನೀನು ಅಂತ ಅನ್ಕೊಂಡೆ.
ಹ್ಞೂ ಇಲ್ಲ ಬೇಬಿ, ನಾನು ನಿನ್ನ ಭಾಳ ಅಂದ್ರೆ ಭಾಳ ಲವ್ ಮಾಡ್ತಾ ಇದ್ದೀನಿ. ನೀ ನನಗೆ ಪ್ರೀತಿ ಮಾಡಿದಲ್ಲ, ನನಗೆ ಭಾಳ ಇಷ್ಟ ಆಗೈತೆ
ಹೌದಾ? ಹಾ ಹೌದು. ಏನ್ ನೋಡಿ ಇಷ್ಟಪಟ್ಟಿದ್ದು?
ನಿನ್ನ ಸೌಂದರ್ಯ.
ಹಾ, ಎಲ್ಲ ಹುಡುಗರು ಹಿಂಗೆ ಸೌಂದರ್ಯ ನೋಡಿ ಇಷ್ಟಪಡ್ತಾರೆ.
ಹ್ಞೂ
ಆಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಓಕೆ ಅವಳು ಬ್ಯೂಟಿ ಅಂದ್ರೆ ಹಾಳಾಯ್ತು ಅಂದಿದ ತಕ್ಷಣನೇ ಓಕೆ ಬಿಡು ನೀನ್ ಬೇಡ ಬೇರೆ ಹುಡುಗಿನ ನೋಡ್ಕೋತೀನಿ ಅಂತ ಹೋಗ್ತಾರೆ. ಎಲ್ಲ ಹುಡುಗರು ಹಿಂಗೆ ಅಲ್ವಾ? ಅದ್ರಲ್ಲಿ ನೀನು ಕೂಡ ಹಿಂಗೆ ಅಂದೆ ಅಲ್ವಾ? ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ನೀನ್ ಈ ತರ ಅಂತೀಯ ಅಂತ.
ಇಲ್ಲ ಬೇಬಿ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ. ನೀ ಚೆನ್ನಾಗಿದೆ ತಳೆ ನಾನು ನಿನಗೆ ಲವ್ ಮಾಡ್ತಾ ಇದ್ದೀನಿ. ನೀ ಚೆನ್ನಾಗಿರ್ಲಿಕ್ಕೆ ನಾ ಯಾಕೆ ನಿನಗೆ ಲವ್ ಮಾಡ್ತಿದ್ದೀನಿ?
Beauty is not important, beautiful heart is very important. ಗೊತ್ತಾ ನಿಂಗೆ?
ಓಹೋ, heart is very important.
ಹಾ, ಯಾವತ್ತು ನಮ್ ಬಾಡಿ ನೋಡಿ ಇಷ್ಟ ಪಡ್ಬಾರ್ದು, ಮನಸ್ಸು ನೋಡ್ಬೇಕು ಯಾವತ್ತು.
But ನಾನು ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟಿನಿ.
ಮತ್ತೆ ನೀನ್ ಸೌಂದರ್ಯ ಅಂತ ಅಂದೆ,
ಮತ್ತು ನಿನ್ನ ಸೌಂದರ್ಯ ಇದೆಯಲ್ಲ ಇವಾಗ, ಸೌಂದರ್ಯನೂ ಇದು, ಮನಸ್ಸು ಇದೆ, ಎಲ್ಲ ಇದೆ ನಿನ್ನ ಹತ್ರ. ಅದಕ್ಕಾಗಿ ನಾನು ಇಷ್ಟಪಡ್ತಾ ಇದ್ದೀನಿ.
ಮತ್ತೆ ಹಂಗೆ ಹೇಳು.
ಹ್ಞೂ ನೀ ತಪ್ಪು ತಿಳ್ಕೊತಾ ಇದ್ದಿ ಬೇಬಿ ನನಗೆ. ಬೇಬಿ, ಇಲ್ಲಿವರೆಗೆ ಬಂದು ಒಂದು ಕೇಸ್ ಕೊಡು ಬೇಬಿ.
ಹಾ, ಅದೆಲ್ಲ ಮದ್ವೆ ಆದ್ಮೇಲೆ.
ಮದುವೆ ಆದಮೇಲೆ ಅಷ್ಟೊತ್ತನ ಏನು ನಾವು ಎಲ್ರಿ ಸನ್ಯಾಸಿ ಆಗನೇನು?
ಹಾ, ಅಂದ್ರೆ ಹೆಂಗೆ ಚೆನ್ನಾಗಿ ಇನ್ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗು.
ನೀ ಹೃದಯಕ್ಕೆ ಟಚ್ ಮಾಡಿಬಿಟ್ಟೆ.
ಹೌದಾ?
ಅಲ್ಲ, ಎಲ್ಲ ಹುಡುಗರು ರಾಜಾಗೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಹುಡುಗಿಯರ ಕನಸ್ನಾಗ ರಾಜಾನೇ ಬರ್ತಾನೆ, ಭಿಕ್ಷುಕರು ಎಲ್ಲಿ ಬರಲ್ಲ.
ಹ್ಮ್ ಹ್ಮ್
ಆದ್ರೆ ನಿನ್ನ ಕನಸ್ನಾಗ ಭಿಕ್ಷುಕ್ ಬಂದಾನಲ್ಲ, ಅದು ವಿಚಾರ ಮಾಡಾಕ್ತಾನ, ಅದು ತಲೆ ಔಟ್ ಆಗ್ಬಿಟ್ಟೈತೆ ನಾನು.
ಯಾಕ್? ಹೌದು, ಬಟ್ ಎಲ್ಲರೂ ಎಲ್ಲರೂ ರಾಜ ಆಗಿರ್ಬೋದು, ಬಟ್ ರಾಜಂಗಿರೋ ಕ್ವಾಲಿಟೀಸು ಯಾವ ರಾಜಂಗೂ ಇರಲ್ಲ, ಆಯ್ತಾ? ಸೊ ಭಿಕ್ಷುಕನ್ಗೂ ಒಳ್ಳೆ ಮನ್ಸಿರುತ್ತೆ, ಅವನ್ಗೂ ಕೂಡ ಭಿಕ್ಷಕ ಆದ್ರೂನು ಒಂದ್ ನಾಲ್ಕು ಜನಕ್ಕೆ ಊಟ ಹಾಕ್ಬೇಕು, ಹೆಲ್ಪ್ ಮಾಡ್ಬೇಕು ಅನ್ನೋ ತರ ಒಂದು ಕನ್ಸರ್ನ್ ಇರುತ್ತೆ. ಸೊ ಅದಕ್ಕೆ ಇಷ್ಟ ಅಷ್ಟೆ.
ಬೇಬಿ, ಬರೀ ಮಾತು ಹೇಳೋದಾಯ್ತು, ಅಲ್ಲಿ ಹೋಗಿ ಮಾತಾಡೋಣ ಒಂದು ಎರಡು ನಿಮಿಷ.
ಹ್ಮ್ ಸರಿ ಆಯ್ತು, ಹೋಗೋಣ ಬಾ. ಜಾಸ್ತಿ ಮಾತಾಡ್ದೆ ಅನ್ಸುತ್ತೆ ಅಲ್ವಾ?
ಬೇಬಿ, ಒಂದೇ ಒಂದು ಕಿಸ್ ಕೊಡಲ್ಲ?
ಹ್ಮ್ ಏ ಇಲ್ಲಪ್ಪ, ನಮ್ಮಮ್ಮ ಬೈತು, ನಮ್ಮಮ್ಮ ಬೈತು.
ಹಾಂ, ನನಗೂ ನಮ್ಮ ಅಪ್ಪ ಬೈತಾನ.
ಆದ್ರೂ ಬೇಡ. ಹ್ಮ್ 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 ನಂಗೆ ನಾಚಿಕೆ ಆಗುತ್ತೆ.
ಬಿಡು ಬೇಬಿ, ಹಿಂಗ್ಯಾಕೆ ಮಾಡತ್ತೆ? ಅಲ್ಲ, ನಿನ್ನ ಸಲುವಾಗಿ ನಾನು ಆಟೋ ಬಿಟ್ಟು ಬಂದಿನ ಇಲ್ಲಿ.
ನಾನು ನಿನ್ ಸಲುವಾಗಿ ನಾನು ಕಾಲೇಜ್ ಬಿಟ್ಟು ಬಂದಿದ್ದೀನಿ.
ಒಂದು ಕಿಸ್ ಕೊಡು, ಹಂಗ್ಯಾಕೆ ಮಾಡತ್ತಿ?
ಹ್ಮ್ ಆಗಲ್ಲ.
ಹಾಂ, ಎಷ್ಟು ನಾಚಿಕೆ ನೋಡಿ, ಎಷ್ಟು ಚಂದ ಕಾಣಿಸುತ್ತೆ ನನ್ನ ಮುಖದಾಗ.
ಹ್ಮ್ Thank
ನಿನ್ನೆ ಹಲ್ಲ ಗೋಡಂಬಿ ಹಲ್ಲಿದ್ದಂಗೆ.
ಹ್ಮ್
ಹ್ಞೂ ನಿನ್ನ ತುಟಿ.
ಹ್ಮ್ ಆಮೇಲೆ ಏನೋ ಮಾತಾಡೋದು ಕಲ್ತಿದ್ಯಪ್ಪ. ಹಂಗ್ ಹಂಗಂತ ನಾನು ಕಿಸ್ ಕೊಡು ಅಂತೆಲ್ಲ ಹೇಳಕ್ ಹೋಗ್ಬೇಡಿ ಆಯ್ತಾ? ನಾನು ಕಿಸ್ ಎಲ್ಲ ಕೊಡಲ್ಲ.
ಮತ್ತೇನು ಕೊಡ್ತಿ?
ನಾನೇ ಇದ್ದೀನಲ್ಲ, ಮತ್ತೆ ಅಂತ ಕಿಸ್ ಗಿಸ್ ಎಲ್ಲ ಅದಕ್ಕೂ ಟೈಮ್ ಬರುತ್ತೆ. ಯಾವತ್ತಿರೂ ನಾನು ನಿನ್ನವಳೆ ಅಲ್ವಾ, ಬಿಡಿ.
ಒಂದೇ ಒಂದು ಕಿಸ್ ಕೊಡು, ಹಂಗ್ಯಾಕೆ ಮಾಡತ್ತಿ?
ಹ್ಮ್ ನಾ ಕೊಡಲ್ಲ ನಾನು.
ಏ ಏ ನೀವೇನ್ ಇಲ್ಲಿ ಮಾಡತ್ತೀರಿ?
ಹ್ಮ್.
ಅಲ್ಲಿ ಯಾರೋ ಹೋಗ್ತಿದಾರೆ ನೋಡಲ್ಲ, ಎಲ್ಲ ಸೌಂಡ್ ಬರ್ತಾ ಇದೆ.
ಏ ಏ ಮ್ಯಾಗೆ ನೋಡ್ತೇವ, ತಳ ನೋಡು ತಳಗ.
ಎಲ್ಲಿ
ಏ ಹುಚ್ಚ, ತಳ ನೋಡು ತಳಗ.
ಏ ಇಲ್ಲಿ ನೋಡು,
ಏ ಯಾರು ನೀ?
ಹ್ಮ್ ಇಬ್ರು ಏನ್ ಮಾಡತ್ತೀರಿ?
ಇಬ್ರು ನಾವು ಲವರ್ಸ್ ಇದೆ. ಓ ನಾ ಲವ್ ಮಾಡಕತ್ತೀವಿ.
ಹಾ ಲವರ್ಸ್ ಇಲ್ಲಿ ಏನೋ ನೋಡ್ಯಲ್ಲ.
ಹಾ ಯಾಕೆ ನಡೆಯಲ್ಲ?
ಹಾ ಇದು ಜಾಗ ಸೆಕ್ಯೂರಿಟಿ ಐತಿ,
ಸೆಕ್ಯೂರಿಟಿ ಅಲ್ಲ, ಇದು ಗೌರ್ಮೆಂಟ್ ಐತಿ.
ಗೌರ್ಮೆಂಟ್ ಇದೀವಿ, ಇಲ್ಲಿ ಕೆಲಸ ಮಾಡ್ತೇವೆ ನಾವು.
ನೀ ಇಷ್ಟೇ ಇಷ್ಟದಿ, ನೀನು ಸೆಕ್ಯೂರಿಟಿ ಅಲ್ಲಿ ಇದಿ.
ಹಾ ಕೆಲಸ ಮಾಡಿದ್ರ.
ಹಾ ನೀನು ಒಳಗ ಯಾರು ಬಿಟ್ಟಾರಿ?
ಏ ದೋಸ್ತ, ಇದು ಇಮಾರತ್ ಖಾತೆ ಐತಿ.
ಇಮಾರತ್ ಖಾತೆಯಲ್ಲಿ ಇಲ್ಲಿ ಕಸ ತೆಗಿತೇವ್ ನಾವು.
ಹಾ ಮತ್ತ ಹಾ ಕಸ ತೆಗಿ ಒಳಗೆ ಯಾರು ಬಿಟ್ರೆ ಅಂದ್ರೆ ಏನು?
ನೀನ್ ಒಳಗ ಯಾರು ಬಿಟ್ರ?
ಇದೇ ನಿಮ್ಮ ಅಪ್ಪನ ಆಸ್ತಿ ಇದು.
ಹೊರಗ. ಏ ನಾ ಇಲ್ಲಿ ಸೆಕ್ಯೂರಿಟಿ ಇದೀನು,
ಸೆಕ್ಯೂರಿಟಿ ಇದ್ರೆ ನಾ ಏನ್ ಮಾಡೋಣ? ಇದು ಗೌರ್ಮೆಂಟ್ ಆಸ್ತಿ ಐತಿ, ಇಮಾರತ್ ಖಾತೆ ಐತಿ ಇದು.
ಒಳಗ ಯಾರು ಬಿಟ್ರ? ಸಹಿ ಮಾಡ್ಕೊಂಡ್ ಬರ್ರಿ, ಸಹಿ ಮಾಡ್ಕೊಂಡ್ ಬರ್ರಿ.
ಹಾ
ಏ ಬಾ ಹೋಗೋಣ ಸುಮ್ಮನೆ ಯಾಕೆ. ಆಯ್ತು ಬಿಡಿ ಸರ್, ಹೋಗ್ತೀವಿ. ಸಾರಿ ಸರ್ ಬಂದಿದ್ದು.
ಏ ನೀ ಏನು ಹೋಮರ?
ಏ ನೀವೇನ್ ಹುಚ್ಚಿದಿರೋ? ಹೇಳಾರ ಕೇಳಾರ ಬರ್ತಿರಲ್ಲ ಇಲ್ಲಿ.
ಅದೇ ಸಾರಿ.
ಏ ನಿಂದ್ರು ನಿಂದ್ರಿ.
ಏ ಹೊಂಟೇವಲ್ ಮತ್ತೇನ್ ಕಿರಿಕಿರಿ ನಿಂದು?
ಏ ನೀ ಈಗ ಬಂದಿರಿ, ನೀವ್ ಇನ್ನೊಮ್ಮೆ ಬಂದ್ರಿ ಅಂತ ತಿಕ್ಕೋ, ನಿಮ್ಗೆ ಹೊಡೆದೇ ಬಿಡ್ತೀನಿ.
ಹಾ ಏ ಏನೇ ಹೊಡಿತೀನಲ್ಲ ತಾನ? ಏ ಕೈ ಬಿಡ, ಕೈ ಬಿಡ, ಹೊಡಿತೀನಿ ನಾನು.
ಹ್ಮ್
ಹೊಡಿ ನಾನು ನಾನು ಹೊಡಿತಿ ಬಡ್ಲೇನೋ ಒಂದು.
ಹ್ಮ್
ಏ ನೀ ಯಾಕೆ ಹೊಡೆದೆ?
ನಾನು ಹೇಳ್ದೆ ತಾನೇ ಚಿಕ್ಕ ಹುಡುಗರ ಹತ್ರ ಒಲೆ ತಿಂತೀಯಾ ಬೇಡ ಅಂತ. ನನ್ ಮಾತ್ ಕೇಳಲ್ಲ. ಆಯ್ತ್ ಬಿಡ್ರಿ, ಹೋಗ್ತೀನಿ. ನಾನು ಹೇಳ್ತಾ ಇದ್ದೀನಿ, ಮತ್ತೆ ಅವ್ನ್ ಬಂದ್ರೆ ಮಾತ್ರ ಜಗಳ ಮಾಡ್ತಾನೆ.
ಏ ಇಲ್ಲಪ್ಪ, ಅಲ್ಲ ಇದು ನೋಡ ಸಂಗೀತ ಮಾಲ್ ಐತಿ, ನಾವಿಬ್ರು ಲವ್ ಮಾಡಕ್ ಬಂದೀವಿ
ನಂಗ್ ಗೊತ್ತದ.
ಏ ನೀವ್ ಮತ್ತೆ ಇಲ್ಲೇ ನಿಂತೀರಿ?
ದೋಸ್ತ. ನಿನ್ ಕಾಲ್ ಬೀಳೇನು
ಏ ನೀ ಕಾಲು ಮುಗಿದಿಲ್ಲ ದೋಸ್ತ, ನೀ ಹೋಗ್ಬಿಡು.
ದೋಸ್ತ? ನಾಕಿ ಲವ್ ಮಾಡತ್ತೀನಿ.
ಏ ಹೋಗೋ ಮುಬ್ಬಿಡಿಸಿ ಮಗಳೇ, ನನಗ್ ಕೆಲಸದಿಂದ ತೆಗಿತಾರ ನಡಿ.
ಏ ದೋಸ್ತ ನಿನ್ ಕಾಲೆಲ್ಲ ಸಾರು
ಏ ಕಾಲ್ ಬೇಡ ಬೇಡ, ಅಲ್ಲಿ ಬೀಳೋಗಲ್ಲ ಯಾರದ್ರೆ.
ನೋಡು. ಏ ಆಕಿ
ಏ ನೀನ್ ಒಳಗ ಯಾರು ಬಿಟ್ರ ಪೈಲ ಮಾತ ಫೋನ್ ಹಚ್ತೀನಿ ನಿಂದ್ರು. ನೀ
ಏ ಏ
ಏ ಏ ಬ್ಯಾಡ್ರಿ ಬ್ಯಾಡ್ರಿ,
ಹೋತೆ ಇಲ್ಲ ಪೊಲೀಸ್ ಫೋನ್ ಹಚ್ಚ
ಆಗ ಒಂದ್ ಕೆಲಸ ಮಾಡು.
ಹೋಗ್ತೀನಿ ನಾವು.
ತಗೊಂಡ್ರಿ.
ಏ ಏನಿಲ್ಲ, ಅವ್ರಿಗೆ ರೊಕ್ಕ ಕೊಟ್ರೆ ಗಪ್ಪ ಆತಾರ, ಸುಮ್ ಕುಂದ್ರು. ಅಣ್ಣ ಒಂದ್ ಎರಡು ನೂರು ರೂಪಾಯಿ ತಗೋ, ನಾವು ಲವ್ ಮಾಡಿ ಹೋಗ್ತೇವೆ. ಒಂದು ಐದ್ನೂರು ಮತ್ತೆ ಎಷ್ಟ್ ಬೇಕು ನಿನಗೆ?
ಏ ಇಲ್ಲ ನಡೆಯಲ್ಲ ನಡೆಯಲ್ಲ. ಏ ಎರಡ್ ಸಾವಿರ ರೂಪಾಯಿ ಬೇಕತ್ತ.
ಐದ್ನೂರ ಐದ್ನೂರು ತಗೋ ಆಯ್ತಿಲ್ಲ, ಖುಷಿಯಾಗಿ ಕೊಡತ್ತೀನಿ ನಿನಗೆ.
ಏ ಇಲ್ಲ ಇಲ್ಲ, ಹಾ ಏಳ್ನೂರು ರೂಪಾಯಿ ತಾ, ಏಳ್ನೂರು ರೂಪಾಯಿ.
ಹಾಂ ತಾನೆ
ಏ ನಾ ಹಚ್ತೀನ ಪಟ ಪಟ.
ಈಗ ನಾ ಹೇಳಿದ ಎರಡು ನೂರು ರೂಪಾಯಿ ತಗೋ.
ಏ ಎರಡ್ನೂರು ರೂಪಾಯಿ ನಡೆಯಲ್ಲ,
ಇಲ್ಲ ನಾ ದಿನಕ್ಕೆ ಐದ್ನೂರು ರೂಪಾಯಿ ದುಡಿಯೋದಿನ, ನಾನು ಲವರ್ ಖರ್ಚು ಮಾಡ್ಬೇಕು.
ನಾವು ದಿನಕ್ಕೆ ನೂರು ರೂಪಾಯಿ ದುಡಿತೀವಿ ಇಲ್ಲಿ. ನಾನು ಹೊರಗೆ ಹಾಕಿದ್ರ ನನ್ನ ಹೆಂಡತಿ ಮಕ್ಳು ಹೆಂಗ್ ಸಾಕಿಲ್ಲ.
ನಾ ಹೇಳಿದ ಕೇಳ, ನಾನು ನಿನ್ನಂಗೆ ದುಡಿತೀನಿ, ಆಟೋ ಹೊಡೆದು ಬದುಕ್ತೀನಿ ನಾನು.
ಹಾ ಹಾ ಹಾ
ನಾ ಪಟಾಯಿಸ್ಕೊಂಡ್ ಬಂದೆ ನಮ್ಮ ಹುಡುಗಿಗೆ, ಒಂದು ಐದು ನಿಮಿಷ ಕೂತ್ ಮಾತಾಡಿ ಹೋಗ್ತೀನಿ.
ಹಾ ಹಾ ಇಲ್ಲ ಒಂದ್ ಸಾವಿರ ರೂಪಾಯಿ ಕೊಡು.
ಎರಡು ನೂರು ರೂಪಾಯಿ ತೊಗೊಂಡು ಹೋಗಿ ಇರಲಿ. ಹೆಂಗೆ ಬೇಬಿ ಸಾವಿರ ರೂಪಾಯಿ ಕೇಳ್ತಾನ,
ಅದಕ್ಕೆ ಇದು ಬೇಡ ಬಾ, ಇದಕ್ಕೆ ಅಂತ ಬೇರೆ ಪ್ಲೇಸ್ಗಳು ಇರ್ತವೆ ಆಯ್ತಾ?
ಏ ಹಂಗ ಪಟ್ನಿ ಆಫೀಸರಿಗೆ ಫೋನ್ ಹಚ್ತೀನಿ ನೋಡು.
ಆಯ್ತು ಸರ್, ಅದು ಕೊಡಿ ಸರ್. ಆಯ್ತು ಇಲ್ಲಿ ಹೋಗೋಣ. ಸರಿ ಸರ್, ಓಕೆ, ನೆಕ್ಸ್ಟ್ ಟೈಮ್
ಹೆಂಗೆ ಹೋಗೋಣ? ಎರಡು ನೂರು ರೂಪಾಯಿ
ಏ
ಇನ್ನ ಬರಲ್ಲ ಆಯ್ತಾ?
ತೋರು.
ಇಲ್ರಿ ಎರಡ್ನೂರು ರೂಪಾಯಿ ನಡೆಯಲ್ರಿ,
ಏ ಬಾ
ಹಾಂ ಎರಡು ನೂರು ರೂಪಾಯಿ ತೋರಿ, ತೋರು ಎರಡು ನೂರು
ಎರಡ್ನೂರು ರೂಪಾಯಿ ನಡೆಯಲ್ರಿ.
ಬಾ ಹೋಗೋಣ.
ರೂಪಾಯಿ,
ಏ ಇಲ್ಲ ಇಲ್ಲ,
ಎರಡು ನೂರು ರೂಪಾಯಿ ತೋರು. ನಾ
ಏ ಇಲ್ಲ ಇಲ್ಲ,
ಆ ಇನ್ನೂರು ರೂಪಾಯಿ ಕೊಟ್ರು ಬೇಡ ಅಂತಾನೆ ದಿಮಾಕ್ ಅವನಿಗೆ, ಬೇಡ ಬಾ
ನಾ ಅದು ಎರಡ್ನೂರು ರೂಪಾಯಿ ಹಾಕಿ ಬಿಡ್ಲಿ, ಇಲ್ಲಿ ನೂರು ರೂಪಾಯಿ ಕೆಲಸ ಮಾಡ್ತೀನಿ, ಅಲ್ಲಿ ಎರಡ್ನೂರು ರೂಪಾಯಿ ಬರ್ತಾವ. ಅವ್ರಿಗೆ ವಾಪಸ್ ಕರೆ ನಿಂದ್ರು. ಏ ಅಣ್ಣ ಬರ್ರಿ ಇಲ್ಲಿ, ಬರ್ರಿ ಬರ್ರಿ. ಓ ಅಣ್ಣ ಅಣ್ಣ ಬರ್ರಿ ಇಲ್ಲಿ.
ಏ ಒದರ್ಲತ್ತಾನಲ್ಲ
ಬಾ ಹೋಗೋಣ.
ಅಣ್ಣ ಹೇಳು.
ಎರಡು ನೂರು ರೂಪಾಯಿ ಕೊಡ್ರಿ.
ಎರಡು ರೂಪಾಯಿ ಕೊಡ್ಲಿ.
ಹಾಂ ರೀ.
ಎಷ್ಟು? ಒಂದು ಅರ್ಧ ತಾಸು ಒಂದು ತಾಸು ಕುಂದ್ರಣ.
ಹಾಂ, ಒಂದು ತಾಸು ಕೊಡ್ರಿ.
ಅದ ಒಂದು ಸ್ವಲ್ಪ ಇಲ್ಲಿ ಯಾರು ಬರ್ತಾರೆ ಏನು ಮಾಡ್ತಾರೆ ನೋಡು.
ಹಾಂ ರೀ.
ನನ್ನ ಲವರ್ಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮಾತಾಡ್ತೀನಿ ಏನು.
ಹಾಂ, ಒಂದೇ ತಾಸು ರೀ.
ಹಾಂ,
ಹಾಂ ರೀ.
ಒಂದು ಸ್ವಲ್ಪ ಯಾರಿಗೆ ಬಿಡಬೇಡ್ರಿ ಒಳಗೆ.
ಹಾಂ, ಯಾರಿಗೂ ಬಿಡಲ್ರಿ.
ಹಾಂ ರೀ.
ಆಫೀಸರ್ ಹತ್ ಬಂದ್ರ ಇಲ್ಲಿ ನೋಡಾಕ್ ಬಂದಿದ್ದೇವ್ರಿ ಅತ್ತನ್ರಿ.
ಹಾಂ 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 ಬರ್ರಿ ಇಲ್ಲಿ ಬರ್ರಿ.
ಆಯ್ತು ಹೇಳ್ರಿ.
ಮತ್ತೇನೇನು ಹೀಗೆ ಹೇಳ್ರಿ.
ಏನ್ರಿ?
ಅಲ್ರಿ, ಇಲ್ಲಿ ಜನ ಜಾಸ್ತಿ ಆ ಕಡೆ ಬರಲ್ರಿ.
ಈ ಕಡೆ ಬರಲ್ರಿ, ಈ ಕಡೆ ಏನು ಪ್ಲೇಸ್ ಇಲ್ರಿ.
ಹಾಂ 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 ಒಂದು ಸ್ವಲ್ಪ ಯಾರು ಬಂದ್ರೆ ಸಿಗ್ನಲ್ ಕೊಡ್ರಿ.
ಆ ಕಡೆ ಕೂಡ್ರಿ, ಅಲ್ಲಿ ಜನ ಜಾಸ್ತಿ ಬರಲ್ರಿ. ಹಾಂ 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 ರೀ.
ಹಾಂ ರೀ. ಬೇಬಿ ಎಲ್ಲಿ ಕುಂದ್ರನ್ ಬಾ. ನಮ್ಗೆ ಎರಡು ನೂರು ರೂಪಾಯಿ ಕೊಡೋಣ ನೋಡಿ ಹೆಂಗೆ ಮಾಡ್ದ. ಬಾ ಬೇಬಿ, ಇಲ್ಲಿ ಕುಂದ್ರನ್. ಬೇಬಿ, ನಿನ್ನ ತೊಡಿ ಮನ್ಕೊಳ್ಳಿ.
ಹ್ಞೂ ಹಾಂ ಮಲ್ಕೋ, ಅದಕ್ಕೇನಂತೆ, ಅದನ್ನು ಕೇಳಬೇಕಾ?
ಅಲ್ಲ, ಅವ್ನಿಗೆ ಎರಡು ನೂರು ರೂಪಾಯಿ ಕೊಡೋಣ ನೋಡೋಣ ಹೆಂಗೆ ಮಾಡ್ದ.
ಹ್ಞೂ ಹೌದು, ಜನ ಇವಾಗೆಲ್ಲ ದುಡ್ಡಿನ ಮೇಲೆ ನಿಂತಿರೋದಂತ ಗೊತ್ತಿಲ್ವಾ? ದುಡ್ಡಿದ್ರೆ ದುನಿಯಾ.
ಭಾಳ ಇಷ್ಟಪಡತ್ತೇನೆ,
ಹಂಗಂತ ಕೈ ಕೊಡಲ್ಲ ತಾನೇ?
ಕೈ ಕೊಡಲ್ಲ.
ಅಲ್ಲ, ಎಲ್ಲರೂ ಹಂಗೆ ಇರ್ತಾರೆ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ಮೂರು ತಿಂಗಳು ಅದು ಇದು ಅಂತ ಹೇಳ್ತಾರೆ, ಆಮೇಲೆ ಕೈ ಕೊಟ್ಬಿಡ್ತಾರಲ್ಲ, ಅದಕ್ಕೆ ಅಷ್ಟೆ.
Baby, I love you.
I love you.
ಒಂದು ಕಿಸ್ ಕೊಡಲ್ಲ?
ಕೊಡಲ್ಲ, ನಾನು ಕೊಡಲ್ಲ.
ಹಾಂ, ನಗ್ತಾ ಇದೆ ಯಾಕೆ? ನಾಚಿಕೆ ಬರ್ತಾ ಇದೆ?
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಕಿಸ್ ಕೊಡ. ನಿನ್ನ ಸಲುವಾಗಿ ಆಟೋ ಅಲ್ಲಿ ನಿಂದ್ರಿಸಿ ಇಲ್ಲಿ ತನಕ ಓಡಿ ಬಂದೀನಿ.
ನಾನು ನಿನಗೋಸ್ಕರ ಕಾಲೇಜ್ ಬಂಕಾಗಿ ಬಂದಿಲ್ವಾ?
ಇಟ್ಕೊ, ಒಂದೇ ಒಂದು ಕಿಸ್ ಕೊಡು.
ನಾಳೆ ಕೊಡ್ತೀನಿ.
ನಾಳೆ ಇವತ್ತೇನಿದೆ?
ಹ್ಞೂ ಇವತ್ತು ಅಮಾವಾಸ್ಯೆ, ಅದಕ್ಕೆ ಕೊಡಲ್ಲ.
ಅಮಾವಾಸ್ಯೆ ದಿನ ಕೊಡಲ್ವಾ?
ಹ್ಞೂ ನಾಳೆ ಕೊಡ್ತೀನಿ.
ನಾಳೆಗೆ ನಾನೇ ಕೊಡ್ತೀನಿ, ಇವತ್ತು ನೀ ಕೊಡು.
ಹ್ಞೂ ಹ್ಞೂ ಇಲ್ಲ,
ಹ್ಞೂ, ಒಂದು
ಕೊಡಲ್ಲ ನಾನು, ನಾಳೆ ಕೊಡ್ತೀನಿ ಅಂತ ಇರಲಿಲ್ವಾ?
ಬೇಬಿ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡತ್ತೀನಿ, ಒಂದು ಕೂಡ
ಹ್ಞೂ ಹ್ಞೂ ಸರಿ, ಕಣ್ಮುಚ್ಚು.
ಕಣ್ಣು ಮುಚ್ಬೇಕಾ?
ಹ್ಞೂ
ನಾ ಕಣ್ಣಾರ ನೋಡ್ಬೇಕಂತ ಮಾಡತ್ತೀನಿ.
ಕಣ್ಮುಚ್ಚಿ ಕೊಡ್ತೀನಿ.
ಹ್ಞೂ ಕೊಡು, ಕಣ್ಣು ಮುಚ್ತೀನಿ.
ಆಯಿತು, ಕಣ್ಮುಚ್ಚಿ ಕೊಡ್ತೀನಿ. ಸರಿ, ಓಕೆ.
ಹ್ಞೂ, ಮುಚ್ತಾ ಇದ್ದಾನೆ. ಮೈ ಜುಮ್ಮಲ್ಲಾಗತೈತೆ ನೋಡಿ ಬೇಬಿ.
ಹ್ಞೂ
ನೀನು ಕಿಸ್ ಭಾಳ ಸ್ವೀಟ್ ಐತೆ.
Thank you,
ನನಗೆ ಇವತ್ತು ಅಮೃತ ಅಮೃತ ಕೊಡಂಗಾಯ್ತು.
thank you. ಮತ್ತೇನು ಸಮಾಚಾರ?
ಏನಿಲ್ಲ, ಮನೆಗೆ ಹೋಗೋಣ ಈ ಸದ್ಯ.
ಮನೆ ಹೋಗಲ್ವಾ? ಹ್ಞೂ ಹ್ಞೂ
ಇವತ್ತು ಇಲ್ಲೇ ಇದ್ಬಿಡೋಣ ಬೇಬಿ.
ಏಕೆ?
ಅವ್ನಿಗೆ ಎರಡು ನೂರು ರೂಪಾಯಿ ಕೊಟ್ಟೇವಲ್ಲ.
ಓ, ನೈಟಲ್ಲ ಯಾವನಾರ ಪೊಲೀಸ್ನವ್ರು ಬಂದರೆ ಹೊಡೆದಾಕ್ಬಿಡ್ತಾನಷ್ಟೇ.
ಹ್ಞೂ,
ಆಮೇಲೆ ನಮ್ಮ ಅಪ್ಪನ ಗೊತ್ತಿದ್ರೆ ನಮ್ಮಪ್ಪ ನಂಗೆ ಚಪ್ಪಲೆಲ್ಲ ಹಾರಾಕ್ಬಿಡ್ತಾರೆ ಆಮೇಲೆ.
ಹೌದಾ?
ಹ್ಞೂ
ನಾ ಹೇಳಿದೆ.
ಹಾರ ನಾನೇ ಹಾಕ್ತೀನಿ, ನೀವು ಹಾಕ್ಬೇಡ್ರಿ. ಇಲ್ಲೆಲ್ಲ ಐತಿ.
ಎತ್ತಳು.
ಹಾರ ನೀವ್ ಹಾಕ್ಬಿಡ್ರಿ, ನಾ ಹಾಕಿಸ್ತೀನಿ, ನೀವೇನು ಚಿಂತೆ ಮಾಡ್ಬೇಡ್ರಿ. ಎಲ್ಲಿ ಹಾಕಿಸ್ಬೇಕಲ್ಲಿ ಹಾರ ಹಾಕಿಸ್ತೀನಿ. ಹಾ, ಇಲ್ಲಿ ಏನ್ ಮಾಡಕತ್ತೀರಿ ನೀವು? ಏನ್ ಮಾಡಕತ್ತೀರಿ?
ಏ ಏ ಅಣ್ಣ ಅಣ್ಣ ಅಣ್ಣ, ನಾವು ಲವರ್ಸ್ಗಳು ಅದಾವ್ರ ಅಣ್ಣ.
ಏನ ಲವರ್ಸ್ ಅಂದ್ರೆ ಇದ್ ಮಾಡ್ತೀರಿ? ಹಾರ ಹಾಕ್ತಿ ಬಾ, ಹಾಕ್ ಬಾ. ಇಲ್ಲಿ ಎಲ್ಲ ಸಿಕ್ಕದ್ ನಿಮ್ ಇಬ್ಬರದು ರಾಸಲಿ ಇಲ್ಲಿ ಹಾರ ಹಾಕ್ತಿದಿ. ಹಾ, ಏ ದೋಸ್ತ ಬಿಡು, ಅದು ಬಿಡು, ಇಲ್ಲಿ ನೋಡು.
ಏ ದೋಸ್ತ, ನಾವು ಲವರ್ಸ್ ಲವ್ ಮಾಡ್ಬಾರ್ದು.
ಹಾರ
ಏ ಅದೇ ಪಾ, ಇರ್ಲಿ ಬಿಡು. ಈಗ ನಾವು ಲವ್ ಮಾಡತ್ತೇವಿ ಇಲ್ಲಿ.
ಲವ್ ಮಾಡ್ತಿ, ಲವ್ ಮಾಡ್ತಿ, ಲವ್ ಮಾಡ್ತಿ.
ಲವ್ ಮಾಡಿದಲ್ಲ, ವಿಡಿಯೋ ಮಾಡ್ತೀರೇನು?
ಹಾ, ಮದುವೆ ಆಗ್ಯದ ನಿಂದು?
ಹಾಂ
ನಿಂದು ತೋರಿಸ್ತೀನಿ ನೋಡಿ ನಿಮ್ದು ಇಬ್ಬರದು ರಾಸಲಿ ಹೆಂಗೆ ಸೆರೆ ಹಿಡ್ದೀನಿ ನೋಡ, ಸೆರೆ ಹಿಡ್ದೀನಿ ಇಬ್ಬರದು ನೋಡಿಲಿ. ಹಾ, ನೋಡಿಲಿ ಹಾರ ಹಾಕ್ತೀವಿ, ಎಲ್ಲಿ ಹಾರ ಹಾಕ್ತಿದಿ? ಹಾ, ಏನ್ ಮಾಡ್ತಿದಿ?
ಅಣ್ಣ ತಪ್ಪಾಗೈತ್ರಿ ಇದು, ನಾವಿಬ್ರು ಲವ್ ಮಾಡ್ತೀವ್ರಿ.
ಹಾ,
ಆಯ್ತು, ನಮ್ಮ ಕಡೆ ತಪ್ಪಾಗೈತ್ರಿ, ವಿಡಿಯೋ ಡಿಲೀಟ್ ಮಾಡ್ರಿ ಸರ್.
ಏ ಡಿಲೀಟ್ ಮಾಡಲ್ಲ, ಇದು ಯಾಕೆ ಡಿಲೀಟ್ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಇದು. ಹಾ, ಅಲ್ಲ ಇದು ಅಲ್ಲ ಇರ್ಲಾಕ ಇದು ಸಂಗೀತ ಮಾಲ್ ಅಂತೇಳಿ ಒಂದು ಪ್ರೇಕ್ಷಕರು ನೋಡಂತ ಸ್ಥಳ ಐತಿ.
ಅಲ್ರಿ, ಲವರ್ಗಳು ಏನ ಲವ್ ಮಾಡ್ಬಾರ್ದಲ್ಲ? ಹ್ಞೂ
ಇಲ್ಲಿ ಬಂದ ಕೇಸ್ ಏನ್ ಮಾಡಕತ್ತೀರಿ ನೀವು? ಹಾ, ಏ ಏನ್ ತಪ್ಪಾಗ್ಯದ ನಿಂದ?
ಸರ್ ಸರ್ ತಪ್ಪಾಯ್ತು ಬಿಡ್ರಿ ಸರ್.
ಏನ್ ತಪ್ಪಾಗ್ಯದ? ನಿಮ್ಮ ಇಬ್ಬರದು ವಿಡಿಯೋ ಮಾಡೀನಿ, ಎಲ್ಲಿ ಬಿಡೋಕು, ಹೆಂಗ್ ಬಿಡೋಕು, ಹೆಂಗ್ ಮಾಡ್ಬೇಕು ನನ್ಗೆಲ್ಲ ಗೊತ್ತದ.
ಸರ್ ಬಿಡ್ರಿ. ಹಾಂ
ಇದು ಇಷ್ಟಕ್ಕೆ ಸುಮ್ನೆ ಬಿಡ್ತೀನಿ ಅಂತ ತಿಳ್ಕೊಂಡಿ ನನ್ಗ. ಹಾ, ಏನಂತ ತಿಳ್ಕೊಂಡಿ?
ಸರ್ ಆಯ್ತು ರೀ, ನನ್ನ ಕಡೆ ತಪ್ಪಾಯ್ತು ಬಿಡ್ರಿ.
ಹಾ, ಏನ್ ತಪ್ಪಾಗ್ಯದ?
ಈಗ ಲವ್ ಮಾಡಕ್ ಲವ್ ಮಾಡಾಕ್ತೀವಿ ಸರ್,
ತಪ್ಪ ಏ ನಿಂದ್ರಲೇ ನಿಂದ್ರಲೇ. ಏನ್ ಹೆಸ್ರೇ ನಿಂದ?
ಬಿಡ್ರಿ ಸರ್.
ಏನ್ ಹೆಸ್ರೇನ್?
ಹಾಂ, ನನ್ನ ಹೆಸರೇನು?
ಏನ್ ನಿನ್ ಹೆಸ್ರು ಅಕ್ಕಿ ಕೇಳ್ತಿ? ನಿನ್ ಹೆಸ್ರು ನಿನ್ ಗೊತ್ತಿಲ್ಲ? ಏನ್ ಹೆಸರು?
ಸರ್, ಅವನ ಹೆಸರು ಸಿದ್ದು ಅಂತ
ನೀವು ನೀವು
ಸಿದ್ದು. ಏ ಕೈ ಬಿಡಲ್ಲ.
ಏ ಬಾ ಬಾ ಹೋಗೋಣ ಬಾ ಹೋಗೋಣ ಬಾ ಸರ ಬಿಡ್ರಿ ಸುಮ್ಮನೆ ಬಿಡ್ರಿ ಸರ್.
ಏ ನಿಂದ್ರಲೇ. ಏ ನಿಂದ್ರ. ಏ ಓತಿ ಹೋಗ್. ನಿಮ್ ಇಬ್ಬರದು ವಿಡಿಯೋ ಅದ, ಎಡಿಟಿಂಗ್ ಮಾಡಿ ಕೇಸಿ ಯೂಟ್ಯೂಬ್ ಬಿಟ್ನಿ ಅಂದ್ರೆ ಅವಾಗ ಗೊತ್ತಾಗ್ತದೆ. ಹೋಗ್ರಿ ನೀವು
ಸರ್. Sorry sir.
ಸರ ಹಾಂ ಆಯ್ತು ಆಯ್ತು, ನಮ್ಮ ಕಡೆ ತಪ್ಪಾಯ್ತು ಬಿಡ್ರಿ ಸರ್.
ಎಲ್ಲಿ ಬಿಡೋಕ್ ಹೆಂಗ್ ಬಿಡೋಕ್ ನಂಗೆ ಗೊತ್ತ. ಓದ್ನಿ ಅಂತಿದಿ, ಏನ್ ತಪ್ಪ ಇದೆ? ಏನ್ ನಿನ್ ಹೆಸ್ರೇನ?
ನನ್ನ ಹೆಸರು ಸಿದ್ದು ಅಂತ ಹೇಳ್ರಿ.
ಸಿದ್ದು.
ಹಾಂ, ನಾ ಡ್ರೈವಿಂಗ್ ಆಟೋ.
ಮದುವೆ ಆಗ್ಯದಲ್ಲ ನಿನ್ಗ?
ಮದುವೆ ಮದುವೆ ಆಗಿಲ್ಲ ರೀ ನಂದು.
ಹಾ ಸರ್,
ಹಾ, ಕರೆ ಹೇಳ, ಮದುವೆ ಆಗ್ಯದಲ್ಲ?
ಆಗ್ಯಾವ ಸರ್, ಆಗೈತೆ.
ಮಕ್ಳು ಮೂರು ಮಂದಿ ಮಕ್ಳಿದ್ರು ಏನು ಇಲ್ಲಿ ಇದು ಮಾಡ್ತಿ?
ಮೂರು ಅದಾವ್ರಿ
ಆ ಮದುವೆ ಎಲ್ಲ ಹುಡುಗಿ ಕರ್ಕೊಂಡ್ ಕೇಸ್ ಇದು ಮಾಡ್ತಿ? ಹಾ,
ಸರ್.
ಥೂ, ನಿಂಗ್ ನಿಜವಾಗ್ಲೂ ಮದ್ವೆ ಆಗಿದ್ಯಾ
ಆಟೋ
ಮದುವೆ
ಅಲ್ಲಲ್ಲ, ನೀವು ಹುಡುಗಿಯರ್ ಏನು ಎಂತ ಅಂತ ವಿಚಾರ ಮಾಡಲ್ಲ.
ಸರ್? ನ
ಅವ್ರದ್ದು ಬ್ಯಾಕ್ ಗ್ರೌಂಡ್ ಹೆಂಗ ಅದ, ಏನ್ ಕೆಲಸ ಮಾಡ್ತಾನೆ ಏನಿಲ್ಲ, ಅವ್ನು ಮ್ಯಾರೇಜ್ ಆಗ್ಯದ ಎಲ್ಲ ತಿಳ್ಕೊಳಾರಿ ಬಿಡ್ಲಾರಿ. ಚಂದಾಗಿ ಹೂ ಕೊಟ್ಟ ರೋಜ್ ಕೊಟ್ಟ ಪ್ರಪೋಸ್ ಮಾಡಿದ ಇದು ಮಾಡ್ತೀರಿ?
ಸರ್ ನಂಗೆ ನಿಜವಾಗ್ಲೂ ಒಂದ್ ಮದ್ವೆ ಆಗಿದೆ ಅಂತ ಗೊತ್ತಿರ್ಲಿಲ್ಲ ಸರ್.
ಹಾ, ಏ ಕೈ ಬಿಡಾಕಿಂದ ಏನ್ ಮಾತಾಡೋದು ನೆಲ್ ನಿಂದ್ರಲ್ಲಿ ಏನ್ ಮಾಡ್ತಿ?
ಸರ ಬಿಡ್ರಿ ಹೋಲಿ.
ಸರ್
ನೀನೇ ಹೇಳವನಿಗೆ ಈಗ ಮದುವೆ ಆಗ್ಯದ ಅಂತ ಹೇಳ್ತಾ ನೋಡ.
ನಿಜವಾಗ್ಲೂ
ಏ ಬಾ ಬಾ
ಹಾ,
ಮದ್ವೆ ಆಗಿದ್ಯಾ?
ಹೋಗೋಣ ಬಾ. ಇಲ್ಲ ನಾ ಸುಳ್ಳು ಹೇಳ್ದೆ, ಸುಮ್ಮನೆ ಹೇಳ್ದೆ.
ಹೇಳವನಿಗೆ
ಮದುವೆ ಆಯ್ತು ನೋಡ್ರಿ.
ಹೇಳು, ಮದ್ವೆ ಆಗಿದ್ಯಾ ಇಲ್ವೋ ಅಂತ.
ಆಣೆ ಮಾಡಂತ ಹೇಳವನಿಗೆ.
ಆಣೆ ಮಾಡು.
ಹಾ, ನೋಡು ನೋಡಿ, ಇಂಥವ್ರ ನನ್ನ ನಂಬಿಕೆ
ಹಾಂ ಮದುವೆ ಆಗೈತೆ ನನಗೆ, ಮೂರು ಮಕ್ಕಳು.
ಥೂ, ಮಾನ ಮರ್ಯಾದೆ ಇಲ್ವಾ?
ನೀ ಬರ್ತಿದ್ದಿ ಇಲ್ಲಿ.
ಮದ್ವೆ ಆಗಿದ್ರು ನನಗೆ ಲವ್ ಮಾಡಿ ಅದು ಇದು ಅಂತ ಹೇಳ್ತಾ ಇದ್ದೀರ.
ಹಾ
ಹೊಟ್ಟೆಗೆ ಅನ್ನ ತಿಂತ್ಯಾ, ಏನ್ ತಿಂತ್ಯಾ ನೀನು? ಸರ್,
ಹಾ,
ಅನ್ನನೇ ತಿಂತೀನಿ.
ಇಂಥವ್ರು ಇನ್ನು ಎಷ್ಟೊಂದ್ ಜನ ಭೂಮಿ ಮೇಲೆ ಬದುಕಿದ್ದಾರೆ ಸರ್. ಇಂಥವ್ರಿಗೆ ಏನಾರು ಒಂದು ನ್ಯಾಯ ಸಿಗ್ಲೇಬೇಕು ಸರ್.
ನೀನ್ ಕಾಲನ್ ಕೆರ ತಗೊಂಡು ಮಾರಿ ಮಾರಿ ಹೊಡಿ ಅವನಿಗೆ, ಅಂದ್ರೆ ಬುದ್ಧಿ ಬರ್ತ.
ಏ ಬಿಡು ಅಣ್ಣ.
ಏನ ಏನ್ ಬಿಡೋಣ? ಏ ಅಮ್ಮ ನಿಂದ್ರಮ್ಮ, ನಿಂದ್ರು ನಿಂದ್ರಲ್ಲಿ.
ಸರ್ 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 ನಿಮ್ಮ ಕೈ ಮುಗಿತೀನಿ ರೀ, ನಿಮ್ಗೆ ಏನು ಕೊಡೋದು ಕೊಡ್ತೀನತ್ತ ಬಿಡ್ರಿ ಸರ್.
ಹಾ, ಏನು
ನಮ್ಗೆ ಅದು ಹಾಕ್ಲಕ್ಕೆ ಹೋಗ್ಬೇಡ್ರಿ ಯೂಟ್ಯೂಬ್ನಾಗ ಯೂಟ್ಯೂಬ್ನಾಗ
ಅಲ್ಲೋ ಕುರ್ಸಾಲೆ, ಅಗಳೇನೆ ಈ ಮಾತು ಹೇಳಿದ್ದೆ ಅಂದ್ರ ನಾಯಕಿಟ್ಟು ನನಗೆ ಗಂಟ್ಲ ಹರ್ಕೊಂಡು ಚೀರಾಡ್ತಿದ್ದೆ ಮರ್ಯ.
ಸರ್.
ಸರ್ ಬಗೆಹರ್ಸ ಮತ್ತ ಒಂದು ಮಾತು ಹೇಳ್ಬೇಕಿತ್ತಲ್ಲ ನೀ ನನಗೆ.
ಅಲ್ಲ ಸರ್, ನೀವು ಮದುವೆ ಆಗೈತಿ ಎಲ್ಲ ಕೇಳಿದ್ರಲ್ಲ ಸರ್, ನಾನು ಮದುವೆ ಆಗಿದ್ದು ನಿಮ್ಗೆ ಅಷ್ಟೇ ಗೊತ್ತೈತಿ, ಅವ್ರಿಗೆ ಹೆಂಗೆ ಗೊತ್ತ ಸರ್?
ಏ ಕುರ್ಸಾಲೆ, ಒಯ್ದು ವಿಡಿಯೋ ಮಾಡಿದಾಗೆ ನೀನು ಬಗೆಹರ್ಸಮ್ ಸರ ಅಂತ ಅಂದಿದ್ದೆ ಅಂದ್ರ ನಾಯಕ ಹುಡುಗಿ ಇದ್ರ ಇಟ್ಟಾಗಿ ಚೀರಾಡ್ತಿದ್ದಿ.
ಸರ್ ಇರ್ಲಿ, ನನಗೆ ಮದುವೆ ಆಗಿದ್ದು ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಹ್ಮ್, ಯಾರು ನೀನೇ ಹೇಳಿದವಲ್ಲ ಓ ಕುರ್ಸಾಲೆ, ಮದುವೆ ಆಗ್ಯದಲ್ಲ ಅಂತ ಕೇಳಿ, ನೀ ಹೇಳಿದೆಲ್ಲ ಮದುವೆ ಆಗ್ಯದ ಅಂತೇಳಿ ನಿನಗೆ ನೆನಪಿಲ್ಲ.
ನಿಮ್ಗೆ ಹೆಂಗೆ ಗೊತ್ತು ನಾನೇ ಹೇಳಿದ್ನೇನ್ರಿ ಸರ್? ಆಯ್ತು
ಅದು ಹೋಲ್ ಬಿಡು. ಎಷ್ಟು ಇಟ್ಟಿದೆ ಕಿಶೆದಾಗ? ಮತ್ತೆ ವಿಡಿಯೋ ಡಿಲೀಟ್ ಮಾಡ್ಬೇಕಂತಂದ್ರೆ ಇಲ್ಲ ಅಂತಂದ್ರೆ ಇದಾಗ್ತದ.
ಸರ್, ಒಂದು ಐವತ್ತು ರೂಪಾಯಿ ತೋರಿಸಿ ಸರ್.
ಐವತ್ತು ರೂಪಾಯಿ ನನ್ನ ಏನು ಕಾಂಜಿ ಪಿಂಜಿ ಅಂತ ಮಾಡಿದೇನು? ಹಾ, ಸೋಷಿಯಲ್ ಮೀಡಿಯಾದಾಗ ಹಾಕಿನಿ ಅಂದ್ರೆ ರುಬ್ಬಿ ತೆಗನಿ ಅಂದ್ರೆ ಯೂಟ್ಯೂಬ್ ಕಡೆ ನನಗೆ ರೊಕ್ಕ ಬರ್ತದ ಗೊತ್ತನ? ಹಾ, ಏ ನಡಿ, ಐನೂರು ರೂಪಾಯಿ ಏನ ತಿಳಿದ್ ನನಗೆ?
ಆಯ್ತು ತೋರಿ ಸರ್, ಐದುನೂರು ರೂಪಾಯಿ ತೋರಿಸಿ ಸರ್. ಮತ್ತೆ ಎಷ್ಟು ಸರ್?
ಒಂದೇ ಮಾತು, ಐವತ್ತು ಸಾವಿರ ಕೊಡ್ತೀನಂದ್ರ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ.
ಸರ್ ನಾವು ಇಬ್ಬರು ಲವರ್ ಅದೇವ್ರಿ.
ಹಾ ಹೇಳ. ಹ್ಮ್
ಏನು ರೀ ಇಲ್ಲಿ ಬಂದು ಬರೀ ಲವ್ ಮಾಡ್ಯಾವ್ರಿ ನಾವು.
ಹ್ಮ್
ನಾವು ಏನು ಬ್ಲೂ ಫಿಲ್ಮ್ ಮಾಡಿಲ್ಲ ರೀ ಐವತ್ತು ಸಾವಿರ ಒಂದು ಲಕ್ಷ ಕೊಡಕ್ಕೆ.
ಹ್ಮ್ ಬ್ಲೂ ಫಿಲ್ಮ್ ಮಾಡ್ತೀನಿ ಬಾ, ಮಾಡಕತ್ತಿ ಬಾ, ಅದೊಂದು ತೆಗಿತೀನಿ ಬಾ, ಬ್ಲೂ ಫಿಲ್ಮ್ ಮಾಡ್ತೀನಿ ಬಾ.
ಅಲ್ರಿ ಸರ್, ಐವತ್ತು ಸಾವಿರ ಹೆಂಗೆ ಕೊಡ್ತಾರ್ರಿ?
ಹಾ ಮತ್ತೆ ಏ ಈ ಏ ಒಂದ್ ಹ್ಮ್ ಹ್ಮ್ ಏ ಲವ್ ನಿಂದ ನಿಂದ್ರ ನಿಂದ್ರ ಒಂದ್ ನಿಮಿಷ ಕೆಲಸ ಮಾಡು.
ಸುಮ್ಮನೆ ನಿಮ್ಗೆ ಐ ಐದುನೂರು ರೂಪಾಯಿ ಎದಕ್ಕೆ ಕೊಡ್ತೀನಿ ಗೊತ್ತೇನ್ರಿ? ಆಕಿ ಹೊಂಟಾಳ್ರಿ ನನ್ನ ಲವರ್, ಆಕಿಗೆ ನನಗೊಂದು ಸ್ವಲ್ಪ ಬಗೆ ಹರಿಸ್ರಿ.
ಆ ಐದ್ನೂರು ರೂಪಾಯಿ ಕೊಡೋದ್ ಬೇಡ, ಜೊತೆಗೆ ನಾನೇ ನಿನ್ಗೆ ಐನೂರು ರೂಪಾಯಿ ಕೊಡ್ತೀನಿ.
ಹಾಂ ಹಾಂ
ಈ ವಿಡಿಯೋ ಒಯ್ದು ನೀನ್ ಹೆಂಡತಿ ಮುಂದೆ ತೋರ್ಸಿನಿ ಅಂದ್ರೆ ಹೆಂಗಾತದ ಮಗಳ? ಹೆಂಗಾತದ?
ಸರ್ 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 ನಿಮ್ಮ ಕೈ ಮುಗಿತೀನಿ.
ಹಾ, ಐನೂರು ರೂಪಾಯಿ ಕೊಡ್ತಿದಿ,
ಹಿಂಗೆ ನೋಡ್ರಿ, ಸಂಸಾರದಾಗ ಬೆಂಕಿ ಹಚ್ಚ ಕೆಲಸ ಮಾಡಕ್ ಹೋಗ್ಬೇಡ್ರಿ
ಬೆಂಕಿ ಹಚ್ಚೋದು ಯಾರು? ನಾ ಮಾಡಕತ್ತೀನಿ, ನೀ ಮಾಡಕತ್ತಿದೆ. ಮದುವೆಯಾಗಿ ಮೂರ್ ಮಕ್ಳಿದ್ರು ಆ ಮದುವೆ ಹುಡುಗಿ ತಗೊಂಬಂದಿ. ಇದನ್ನ ನಿಮ್ ಫ್ಯಾಮಿಲಿ ಒಳಗೆ ಹೇಳಿದ್ರೆ ನಿನ್ನ ಮಾನ ಮರ್ಯಾದೆ ಎಲ್ಲಿ ಹೋಗ್ತದ? ಸುಮ್ ಗಪ್ ಚುಪ್ ಅನ್ನೋದು ನಾ ಹೇಳ್ದ ಬಗೆಹರ್ತದ, ಇಲ್ಲಾಂದ್ರೆ ಇಲ್ಲ.
ಸರ. ನೋಡ್ರಿ, ಐವತ್ತು ಸಾವಿರ ಒಂದು ಲಕ್ಷ ಮಾಡಕ್ಕೆ ನಾವೇನು ಏನು ಬ್ಲೂ ಫಿಲ್ಮ್ ಮಾಡಿಲ್ರಿ ಇದು ಒಂದು
ಏ ಮಾಡ್ಬಾರ್ದು ಬಿಡು, ನಾನೇ ಐನೂರು ರೂಪಾಯಿ ಕೊಡ್ಲೆ, ತಗೋ ತಗೋ, ನಾನೇ ಐನೂರು ರೂಪಾಯಿ ಕೊಡ್ಲೆ ನಿನಗೆ, ತಗೋ.
ಸರ್. ಸರ್ ಹಾಂ ತರ್ ತರ್ ಹಂಗಂದ್ರೆ ತೊಗೊಂಡು ಹೋಗ್ತೀನಿ ತರ್ ಸರ್.
ಹಾ ಹಾ, ಮನ್ಯಾಗ ಹೋಗಿ ತೋರ್ಸ ನಿಮ್ಮ ಹೆಂಡತಿಗೆ, ವಿಚಾರ ಮಾಡಿ.
ಸರ ಸಾವಿರ ರೂಪಾಯಿ ತೋರ್ಸಿ ಸರ್, ಸಾವಿರ ರೂಪಾಯಿ ತೋರ್ಸಿ ಸರ್.
ಹ್ಮ್, ಎಷ್ಟು ಚಂದ ಮುದ್ದೆ ಇದು. ರನ್ನ ಚಿನ್ನ ಮುನ್ನ ಪಪ್ಪಿ ಬೇಕಾ? ಪಪ್ಪಿ ಬಾ, ಪಪ್ಪಿ ಕೊಡ್ತೀನಿ ಬಾ ನಿನಗ, ಬಾ ಪಪ್ಪಿ ಕೊಡ್ತೀನಿ.
ಸರ್ ನೀವು ಹುಡುಗಿದಾರೇನ್ರಿ? ಹುಡುಗಿಯರು ಪಪ್ಪಿ ಕೊಡ್ತಾರೆ, ಹುಡುಗರು ಹೆಂಗೆ ಕೊಡ್ತಾರೆ ರೀ
ಅಲ್ಲೋ ಕಳ್ಳ ಒಯ್ದು ಇಲ್ಲಿ ಎಷ್ಟು ಚಂದ ರೊಮ್ಯಾನ್ಸ್ ಮಾಡಿದ್ಯೋ, ಎಂತ ನಮ್ಮರ್ದಗೂ ಇದಾತದ. ಇಂಥ ವಿಡಿಯೋ ಮಾಡ್ರಿ ನಾನು ಎಷ್ಟು ಚಂದ ಮಾಡ್ಕೊಡಿ.
ಸರ್? ನಿಮ್ಗೆ ನಾಚಿಕೆ ಬರ್ತೈತಿಲ್ರಿ ಇಬ್ರು ಲವರ್ ಕೂತ್ ಕಿಸಿದ್ರೆ.
ನಾಚಿ ಏ ನಾಚಿಗೆ ನನಗೆ ಕೇಳ್ತಿದ್ದಿ, ಮದುವೆಯಾಗಿ ಮಕ್ಳಿದ್ರು ಅವ್ ಆಕಿನ ತೊಡಿ ಮೇಲೆ ಮಕ್ಕೊಂಡು ಆ ಎಷ್ಟು ಚಂದ ಮುದ್ದಾಡ್ತಿದ್ದಿ. ವಿಡಿಯೋ ವಿಡಿಯೋ ನೋಡಿದ್ರೆ ನೋ ನೋಡ್ತೇನೆ ಎಷ್ಟು ಚಂದ ನಾನು ಮಾಡೀನಿ, ಭಾರಿ ಚಂದ ಮಾಡಿ.
ಸರ್ ಸರ್ ಡಿಲ್ಟ್ ಮಾಡ್ರಿ, ನಿಮ್ಮ ಕಾಲ್ ಬೀಳಿ ಸರ್. ಸರ್ ಸರ್ ಡಿಲ್ಟ್ ಮಾಡ್ರಿ
ಏ ಕಾಲಿಗೆ ಏನು ಬೇಡ, ಒಂದೇ ಮಾತು, ದುಸ್ರ ಮಾತಾಡ್ಬೇಡ. ಹ್ಞೂ ಅಂತಂದ್ರ ಅರ್ಧಾಗ ಅರ್ಧ ಟ್ವೆಂಟಿ ಫೈವ್ ತಳತೀನಂದ್ರ ಡೆಲಿಟ್ ಆಗ್ತದ. ಇಡೀ ಕರ್ನಾಟಕ ತುಂಬಾ ನೋಡಂಗ್ ಮಾಡ್ತೀನಿ ನೋಡ್, ಹೆಂಗ ಮಾಡ್ತೀಯ?
ಸರ್. ಏನು ಮಾಡ್ತೀರಿ ಎದ್ರಾಗ? ನನ್ನ ಹೆಂಡತಿಗೆ ಅಷ್ಟೇ ಅಂಜಲತ್ತೀನ್ರಿ ನಾ ಈಗ. ನೋಡ್ರಿ ಸರ್, ಇಲ್ಲಿ ಕೇಳ್ರಿ, ನೀವು ಎಂದ್ರೆ ಯಾರ್ಯಾರು ಲವ್ ಮಾಡಿರಿ ಇಲ್ಲ?
ಹ್ಮ್ ಆಯ್ತು ಹೋಗ್. ಯಾರು?
ನೀವು ಮಾಡಿರಿ ಲವ್?
ನಾ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನ್ ಮದುವೆನೇ ಆಗಿಲ್ಲ, ನಾ ಬ್ರಹ್ಮಚಾರಿ ಅದೀನಿ.
ಮಾಡಿಲ್ಲ. ಅದಕ್ಕೆ ನಿಮ್ಗೆ ಮನಸ್ಸು ಅನ್ನೋದೇ ಇಲ್ಲ ಏನ್ರಿ ಸರ್?
ಆಯ್ತು ಹೋಗ್ ಹೋಗು, ಇದು ಇದು ಮಾಡ್ತೀನಿ ಹೋಗು ಯೂಟ್ಯೂಬ್.
ಸರ್ ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಬಿಟ್ಬಿಡ್ರಿ ಸರ್. ನಮ್ಗೆ
ಮತ್ತೇನು ಹೇಳ್ತೀನಿ ಹ್ಞೂ ಅಂದ್ರ ಒಂದು ಇಪ್ಪತ್ತೈದು ತಳ್ಳು ಎಲ್ಲ ಡಿಲೀಟ್ ಮಾಡಿ.
ಸರ್ ಅಷ್ಟು ಶ್ರೀಮಂತರಲ್ರಿ, ಆಟೋ ಹೊಡಿತೀನಿ ರೀ ಸರ್.
ಏ ದಿನ ಹತ್ತು ಇಪ್ಪತ್ತು ರೂಪಾಯಿ ದುಡಿಯಂತ ವ್ಯಕ್ತಿ ಈ ತರ ಬಂದು ಮಾಡ್ತಿದಿ, ನಾಚಿಗೆ ಮಾನ ಮರ್ಯಾದೆ ಇಲ್ಲ ನೋ ನಿನಗ.
ಸರ ನೀವು ಭಾಳ ಮಾತಾಡಕ್ಕೆ ಹೋಗ್ಬೇಡ್ರಿ, ಸಾವಿರ ರೂಪಾಯಿ ತೋರಿ ಹೇಳ್ರಿ.
ಏ ನಡಿ, ಸಾವಿರ ರೂಪಾಯಿ ಏನ್ ಕಂಚಿ ಪಿಂಜ ತಗೊಂಡೆ ನನಗೆ ಬೇಡ. ಯೂಟ್ಯೂಬ್ ಬಿಟ್ಟನ ರೊಕ್ಕ ಬರ್ತಾವ ನನಗೆ ಯೂಟ್ಯೂಬ್ ಕಡೆ ಅಂತ.
ಆಯ್ತು ಬಿಡ್ರಿ, ಮತ್ತೆ ಏನು ಮಾಡೋದು ಏನ್ರಿ? ಇಪ್ಪತ್ತೈದು ಸಾವಿರ ಕೂಡ ಐವತ್ತು ಸಾವಿರ ಕೂಡ ಬ್ಲ್ಯಾಕ್ ಮೇಲ್ ಮಾಡತ್ತಿರಲ್ರಿ ಸರ್.
ಓಹ್
ಹಿಂಗೆ ನಿಮ್ಮಂಥವ್ರು ನಿಂತರೆ ನಮ್ಮ ಜಗತ್ತು ಹಾಳಾಲತೈತಿ. ಬರೀ ಸೆಕ್ಸ್ ವಿಡಿಯೋ ತೋರಿಸಿದೆ, ಅದು ತೋರಿಸಿದೆ, ಹೆಂಗ್ರಿ ಸರ್?
ಏ ನೀ ನೀ ಮಾಡೋನ್ ಗೊತ್ತಾಗಲ್ಲ, ಮಾನ ಮರ್ಯಾದೆ ಇಲ್ಲ ನಿನಗೆ.
ಏನು ಮಾಡೋರ ಮಾಡೋರ್ ನಾ ಒಬ್ಬನೇ ಮಾಡ್ತೀನಿ, ಎಲ್ಲಾರು ಮಾಡ್ತಾರೆ, ಭಾಳ ಮಂದಿ ಮಾಡ್ತಾರೆ.
ಹಾ
ಏ ಎಲ್ಲಾರ್ದು ಇದೇ ಮಾಡ್ತಾರೆ, ಇದೇ ಒಂದು ಬಿಸ್ನೆಸ್ ಆಗ್ಬಿಟ್ಟೈತಿ ನಿಮ್ಗೆ. ಹೆಂಗೇನು ಹೆಂಗ್ರಿ ಸರ್?
ಇದನ್ನ ನೋಡ್ಕೊಂಡು ಕೈ ಬಿಟ್ರೆ ವಿಡಿಯೋ ಇಟ್ಕೊಂಡು ನನಗೆ ಏನು ಮಾಡಕ್ ಬರಲ್ಲ.
ಹಾಂ.
ಅಲ್ಲ, ಈ ವಿಡಿಯೋ ಇಟ್ಕೊಂಡು ಕೇಸ್ ನಾ ಏನು ಉಪ್ಪಿನಕಾಯಿ ಹಾಕಿ ನೆಕ್ಲೇನು? ಇದು ಇದು ಏನು ನನಗೆ ಫೈದೇನೇ ಇಲ್ಲ. ಅದ್ರಾಗ ಸೋಷಿಯಲ್ ಮೀಡಿಯಾದಾಗ ಇಂಥವೆಲ್ಲ ಬಿಟ್ರೆ ಏನದ, ಅದ್ರಾಗ ಕೆಳಗೆ ಕಾಮೆಂಟ್ ಹಾಕ್ತಾರ ನಮ್ಮ ಮಂದಿ, ಕೆಟ್ಟದಾಗ ಹಾಕ್ತಾರ. ಸುಮ್ಮನೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಇಟ್ಕೊಂಡು ಕೇಸ್ ಏನದ ಡಿಲೀಟ್ ಮಾಡಿದ್ರೆ ಆಯ್ತು. ಏ ತಮ್ಮ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಏ ತಮ್ಮ ಬಾಯ್.
ಸರ ಏನಾಯ್ತು ರೀ ಸರ?
ಹಾಂ ಇರ್ಲಿ, ನೀನು ಭಾಳ ಅಗಳಿಂದ ಪಾಪ ಭಾಳ ಕಣ್ಣೀರು ಹಾಕಾಕತ್ತಿದ್ದಿ, ಇದು ಮಾಡ್ಕೋಕತ್ತಿದ್ದಿ, ನಮ್ಮ ಹುಡುಗದಿದ್ದಿ. ಇರ್ಲಿ, ಎಷ್ಟದ ಸುಮ್ಮ ಕಿಸಾಗ ಇಡು.
ಸರ
ಹ್ಞೂ ಪಟ್ಟಣ ಕಿಸಾಗ ಇಡು, ಮತ್ತು ನಮ್ದು ಯಾರ ಕ್ಯಾಮ್ರಾ ಇಡಬಾರ್ದು.
ಅಲ್ಲ ಒಂದು ಸ್ವಲ್ಪ ಆಕಿ ಹೇಳ್ರಿ, ನಾನು ಮದುವೆ ಆಗಿಲ್ಲ ಅದು ಇದೆಲ್ಲ ಹೇಳಿ ಒಂದು ಸ್ವಲ್ಪ ಬಗ್ಗೆ
ಮೊದಲು ಇಡು, ಆಮೇಲೆ ನಮ್ಮ ವಿಚಾರ ಮಾಡೋ ಯಾರು ಮತ್ತೆ ನಂದು ವಿಡಿಯೋ ಮಾಡಬಾರ್ದು. ಯಾಕಂದ್ರೆ ಸುಮ್ ಗಪ್ಚುಪ್ ಇಡು, ಎಣಸ್ಬೇಡ. ಇರ್ಲಿ, ಕೆಳಗಿನ ಕಿಶಾದಾಗ ಇಡು.
ಮ್ಯಾಗಿಲ್ಲ
ಓ ಕುಶಾಲ ಮತ್ತು.
ಸರ ಒಂದು ಕೆಲಸ ಮಾಡ್ರಿ, ಆಕಿ ಕರೆಸಿ ಹೇಳ್ರಿ ಒಂದು ಸ್ವಲ್ಪ ಇಟ್ಟಿನ್ರಿ ರೊಕ್ಕ ಒಳಗೆ.
ಹ್ಞೂ ಹೇಳಿ ಒಳಗಿಟ್ಟಿದೆ.
ಹ್ಞೂ ಇಲ್ಲ ಒಂದು ಸ್ವಲ್ಪ ಕರೆಸಿ ಬಗೆಹರಿಸ್ರಿ ಸರ, ಆಕಿಗೆ ಭಾಳ ಲವ್ ಮಾಡತ್ತೀನಿ ಸರ್ ನಾ.
ಹ್ಞೂ ಆಯ್ತು ಆಯ್ತು ನಡಿ. ಏನು ಬಗೆಹರಿಸ್ಲಿ? ಲವ್ ಮಾಡಕತ್ತಿದೆ ಈಗ, ಲವ್ ಮಾಡ್ತೀನಂತ ಮತ್ತೆ ವಿಡಿಯೋ ಬಿಡ್ತೀನಿ, ಸುಮ್ಮ ಮುಚ್ಕೊಂಡು ಹೋಗ್ಬಿಡು ಈಗ, ಸಾಕು ಹೋಗ್ಬಿಡು.
ಹ್ಞೂ ಸರ ಆಕಿ ಏನು ಹೊಡೆದು ಹೋದವ್ರಿ ಆಕಿ ಒಂದು ಸ್ವಲ್ಪ.
ಇರ್ಲಿ ಹೋಗ್ಲಿ ಬಿಡು. ಚಂದಾಗಿ ಮದುವೆ ಆಗ್ಯದ, ಹೆಂಡತಿ ಮಕ್ಕಳು ಎಲ್ಲ ಅದಾರ, ಅದ್ರ ಸಂಗಾಟ ಸಂಸಾರ ಮಾಡು.
ಹ್ಞೂ
ಹಾ
ಸರ ಏನು ರೀ ಮತ್ತೆ ಇಬ್ರಿಗೆ ಕುಡಿಸ್ರಿ.
ಏಯ್ ಬೈಲಿ, ಒಂದ್ ಮಾತು ಹೇಳಿ ದೋಸ್ತ, ಇಟ್ಟಕೊಂಡೋಳು ಇರೋ ತನಕ ಕಟ್ಕೊಂಡೋಳ ಕೊನೆ ತನಕ ಅಂತ.
ಹ್ಞೂ ಹ್ಞೂ
ನಿನ್ನ ಬಲ್ಲಿ ರೊಕ್ಕ ಇರೋ ತನಕ ಇರ್ತಾಳ. ನಿನಗ ಆರೋಗ್ಯ ತಪ್ಪಿ ಅನಾರೋಗ್ಯ ತಪ್ಪಿ ಹಾಸಿಗೆ ಮೇಲೆ ಬಿದ್ದಾಗ ನಿನ್ನ ಹೆಂಡ್ತಿ ನಿನ್ನ ಜೊತೆ ಸಪ್ತಪದಿ ತುಳಿದಂಥ ಹೆಂಡ್ತಿನೇ ನಿನ್ ಕೊನೆವರೆಗೆ ಆತಾಳ.
ಹ್ಞೂ
ಅದಕ್ಕೋಸ್ಕರ ದಯವಿಟ್ಟು ನೀನು ದಿನ ಹತ್ತು ಇಪ್ಪತ್ತು ರೂಪಾಯಿ ಆಟೋ ದುಡಿಯೋಂಥ ವ್ಯಕ್ತಿ ಇದ್ದೀದಿ, ಅದಕ್ಕೋಸ್ಕರ ಅಂಥ ಹುಡುಗಿಯರ್ ನಿನ್ನ ಬೆನ್ನು ಹತ್ತಬೇಡ. ಯಾಕಂದ್ರೆ ನಮ್ಮ ಅಂತ ಹೇಳ್ತೀನಿ, ಚಂದಾಗಿ ಮಕ್ಕಳಿಗೆ ಸಾಲಿ ಕಲಿಸು, ಸಂಸ್ಕಾರ ಕಲಿಸು, ತಾಯಿ ತಂದಿನ ಚಂದ ನೋಡ್ಕೋ, ಹೆಂಡ್ತಿನ ಚಂದ ನೋಡ್ಕೋ, ನಿನ್ನ ಲೈಫ್ ಇದಾಗ್ತದ ತಮ್ಮ. ಅವ್ರ ಹಿಂದೆ ಬೆನ್ನತ್ತಿ ನೀನು ಸಂಸಾರ ಹಾಳು ಮಾಡ್ಕೋಬೇಡ ತಮ್ಮ. ಹಾಂ
ಸರ್ ಇರಲಿ, ಆ ರೊಕ್ಕ ವಾಪಸ್ ಕೊಡ್ರಿ ಮತ್ತೆ ಏನು ನಮ್ಮ ಇಬ್ಬರು ಕುಡ್ಸಲ್ಲ ಅಂದ್ರಿ ಮತ್ತೆ ಕೊಟ್ರಿ
ರೊಕ್ಕ ಬೇಕಾ? ಆಯ್ತು, ವಿಡಿಯೋನ ಬಿಡ್ಲಿ ಹಂಗಂದ್ರೆ ಹೋಗ್ ಸುಮ್ಮ.
ಏನು ರೀ ಸರ್? ಬೇಬಿ ಬೇಬಿ ನಾನು ನಾನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಬೇಬಿ.
ಕಚಡ ನನ್ ಮಕ್ಳ, ಇನ್ನೊಂದ್ಸಲಿ ನನ್ ಲೈಫಲ್ಲಿ ಇನ್ನೊಂದ್ಸಲಿ ಬಂದ್ರೆ ಇದೇ ಚಪ್ಪಲಲ್ಲೇ ಹೊಡಿತೀನಿ.
ಬೇಬಿ ಅಲ್ಲ, ಅವ್ರು ಸರ್ ಹೇಳಿದ್ರು ಕಟ್ಕೊಂಡವಳಿಗೆ ಕಡಿ ತನಕ ನೋಡ್ಕೋತೇಳಿ. ಈ ಹೆಣ್ಣು ಹಣ್ಣು ಮಣ್ಣು ಒಟ್ಟ ಬೆನ್ನು ಹತ್ಬಾರ್ದು, ಅವೇ ನಮ್ಮ ಹಿಂದೆ ಬೆನ್ನು ಹತ್ಬೇಕು. ನಾ ಮಾಡಿದ ದೊಡ್ಡ ತಪ್ಪಾಯ್ತಪ್ಪ, ಇನ್ನೊಮ್ಮೆ ಯಾವ ಹುಡುಗಿಗೂ ಬೆನ್ನು ಹತ್ತೋದಿಲ್ಲ.